ಶಿಗ್ಗಾಂವ ತಾಲೂಕು ಬೆಳವಲಕೊಪ್ಪ ಗ್ರಾಮದಲ್ಲಿ ಬೀರಲಿಂಗೇಶ್ವರ ಸಮುದಾಯ ಭವನ ನಿರ್ಮಾಣಕ್ಕೆ ಕೇಂದ್ರ ಸಚಿವರು ಹಾಗೂ ಧಾರವಾಡ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ಎಂಪಿಎಲ್ಎಡಿ ಯೋಜನೆಯಿಂದ ಮಂಜೂರಾದ ಐದು ಲಕ್ಷ ಅನುದಾನ ಎಸ್ ಬಂಕಾಪುರ ಕೆಂಡದ ಮಠದ ಪರಮ ಪೂಜ್ಯ ಶ್ರೀ ರೇವಣ ಸಿದ್ದೇಶ್ವರ ಮಹಾಸ್ವಾಮಿಗಳು ಭೂಮಿ ಪೂಜೆಯನ್ನ ನೆರವೇರಿಸಿ ಸಮಾಜದ ಅಭಿವೃದ್ಧಿ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ವಿಕಾಸಕ್ಕಾಗಿ ಅತ್ಯಂತ ಅಗತ್ಯವಾಗಿದ್ದ ಬೀರಲಿಂಗೇಶ್ವರ ಸಮುದಾಯ ಭವನ ನಿರ್ಮಾಣ ಕಾರ್ಯಕ್ಕೆ ಸನ್ಮಾನ್ಯ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿಯವರು ಎಂಪಿಎಲ್ಎಡಿ ನಿಧಿಯಿಂದ ಐದು ಲಕ್ಷ ಅನುದಾನವನ್ನ ಮಂಜೂರು ಮಾಡಿರುವುದು ಗ್ರಾಮದ ಜನತೆಗೆ ಮಹತ್ತರ ಸಂತೋಷ ಹಾಗೂ ಹೆಮ್ಮೆಯ ಸಂಗತಿ ಎಂದರು. ಈ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಮಾಜಿ ಉಪಾಧ್ಯಕ್ಷ ಮಾತನಾಡಿ, ಈ ಭವನದ ನಿರ್ಮಾಣವು ಕೇವಲ ಕಟ್ಟಡ ನಿರ್ಮಾಣವಲ್ಲ, ಇದು ಗ್ರಾಮದ ಸಾಮಾಜಿಕ ಏಕತೆ, ಧಾರ್ಮಿಕ ಸಾಂಸ್ಕೃತಿಕ ಚಟುವಟಿಕೆಗಳು, ಯುವಕರ ಪ್ರತಿಭಾ ಪ್ರದರ್ಶನ ಹಾಗೂ ಸಮೂಹ ಸಭೆಗಳಿಗೆ ಶಾಶ್ವತ ವೇದಿಕೆ ಕಲ್ಪಿಸುವಂತಹ ಗ್ರಾಮದ ಅಭಿವೃದ್ಧಿಯ ಪ್ರಮುಖ ಹಂತ. ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಸದಾ ಗ್ರಾಮಗಳ ಸಮಗ್ರಾಭಿವೃದ್ಧಿಗೆ ಬದ್ಧರಾಗಿದ್ದು, ಮೂಲಸೌಕರ್ಯ, ಧಾರ್ಮಿಕ ಕೇಂದ್ರಗಳು, ಶಿಕ್ಷಣ, ಕುಡಿಯುವ ನೀರು, ರಸ್ತೆ, ಸಮುದಾಯ ಭವನಗಳ ಅಭಿವೃದ್ಧಿಗೆ ನಿರಂತರವಾಗಿ ಅನುದಾನ ನೀಡುತ್ತಾ ಬಂದಿದ್ದಾರೆ. ಅವರ ಎಂಪಿಎಲ್ಎಡಿ ಸಹಾಯದಿಂದ ಬೆಳವಲಕೊಪ್ಪದಲ್ಲಿನ ಶ್ರೀ ಬೀರಲಿಂಗೇಶ್ವರ ಸಮುದಾಯ ಭವನ ನಿರ್ಮಾಣ ಸಾಧ್ಯವಾಗುತ್ತಿರುವುದು ಅದರ ಗ್ರಾಮಾಂತರ ಅಭಿವೃದ್ಧಿ ದೃಷ್ಟಿಕೋನದ ಇನ್ನೊಂದು ಉದಾಹರಣೆ ಎಂದರು. ಗ್ರಾಮದ ಹಿರಿಯರು, ಮಹಿಳೆಯರು, ಯುವಕರು ಹಾಗೂ ಸಮುದಾಯದ ನಾಯಕರು ಈ ಸಮುದಾಯ ಭವನ ನಿರ್ಮಾಣದಿಂದ ಭವಿಷ್ಯದಲ್ಲಿ ಹಲವು ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳು ಸುಗಮವಾಗಿ ನಡೆಯಲಿವೆ ಎಂದು ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಮಲ್ಲೇಶಪ್ಪ ಹರಿಜನ್, ಯುವ ಮುಖಂಡ ನರಹರಿ ಕಟ್ಟಿ, ದೇವಸ್ಥಾನ ಕಮಿಟಿ ಅಧ್ಯಕ್ಷ ಈಶ್ವರ ಬಿಶೆಟ್ಟಿ, ಸಹದೇವ ಭರಮಣ್ಣನವರ್, ದ್ಯಾಮನಗೌಡ ಪಾಟೀಲ್, ನಿಂಗಪ್ಪ ಸಂಶಿ, ಮಹದೇವಪ್ಪ ಲಂಡೆತ್ತಿನವರ್, ಹೊನ್ನಪ್ಪ ಬಿಶೆಟ್ಟಿ, ಯುವ ಮೋರ್ಚಾ ರವಿ ಬಿಶೆಟ್ಟಿ, ದೇವೇಂದ್ರಪ್ಪ ಸುರಟೂರು ಹಾಗೂ ಗ್ರಾಮದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. Bureau report Mallikarjun Hadapad, Prajapower T V, Shiggaon.
ಭಾಷಣದಾಗ ಕಡೇಕ ಇರಬಾರ್ದಂತ ಭಾಷಣ ಮಾಡೋರು ನೋಡಿ, ಅಲ್ಲಿ ಹೇಳ್ತಾನೆ ನಮ್ಮ ಶಿಷ್ಯ, ಹನ್ನೆರಡುವರೆಗೆ ನೀವು ಮತ್ತೆ ಒಂದೂವರೆ ಮಾಡಿರಿ ಅಂತ ಹೇಳ್ತಾನೆ ನೀವು. ಹಾ ಹಿಂಗ ಹ್ಞೂ ನಲವತ್ತೈದು ನಿಮಿಷ ತೊಗೊಂಡ್ಕೊಂಡಾರಂತ. ಅದಕ್ಕೆ ಹಿರೇ ಮಗ ಆಗಿ ಹುಟ್ಟಬಾರ್ದು ಮನ್ಯಾಗೂ ಕೂಡ ಜವಾಬ್ದಾರಿ ಭಾಳ ಇರ್ತಾವ. ಯಾಕಪ್ಪ ದೇವ ಹಂಗ ನೀವೆಲ್ಲರೂ ಹಿರಿಯರಿದ್ದೀರಿ, ನಿಮ್ಮ ಮುಂದೇನು ಮಾತಾಡುವಂಥದ್ದಿಲ್ಲ. ನಿಮ್ಮ ಕೈಯಾಗ ಬೆಳೆದಿರ್ತಕ್ಕಂಥವು ನಾನು. ಅದೇ ಇದೇ ಗ್ರಾಮದಲ್ಲಿ ಉಂಡು, ಇದೇ ಇಲ್ಲೇ ಹೊಲದೊಳಗೆ ದುಡಿದು, ಎಲ್ಲ ಕಷ್ಟ ನೋವು ನಲಿವು ಪ್ರೀತಿ ವಿಶ್ವಾಸದಿಂದ ಬೆಳೆದಿರ್ತಕ್ಕಂಥ ನಾವು ಇವತ್ತ ನಮ್ಮ ಊರಲ್ಲಿ ನಮ್ಮ ಹಿರಿಯರ ಮಧ್ಯೆ ನಮ್ಮ ಜೊತೆಗಿರ್ತಕ್ಕಂಥವರ ಮಧ್ಯದಲ್ಲಿ ಇವತ್ತ ವಿಶೇಷವಾಗಿರ್ತಕ್ಕಂತಹ ರವಿವಾರ ಅಂದ್ರೆ ಏನು? ಸೂರ್ಯನ ವಾರ, ಚಂದ್ರನ ವಾರ, ಬೆಳಕಿನ ವಾರ, ಬದುಕಿನ ವಾರ, ಸತ್ಯದ ವಾರ, ನಿತ್ಯದ ವಾರ. ಇವತ್ತ ಅದು ಬೀರಲಿಂಗೇಶ್ವರ ಮೈಲಾರಲಿಂಗೇಶ್ವರನ ವಾರದಂದು ಇವತ್ತ ಭಂಡಾರ ಅಂದ್ರ ಸಂಪೂರ್ಣವಾಗಿರ್ತಕ್ಕಂತಹ ಒಂದು ಸಂಪತ್ತಿನ ವಾರದಂದು ಭಂಡಾರ ಹಚ್ಕೊಂಡು ಇವತ್ತ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರು ಮಾನ್ಯ ಕೇಂದ್ರ ಸಚಿವರ ಒಂದು ಪ್ರದೇಶಾಭಿವೃದ್ಧಿಯ ಅನುದಾನದಡಿ ಬೆಳವಲಕೊಪ್ಪ ಗ್ರಾಮದ ಬೀರಲಿಂಗೇಶ್ವರ ಸಮುದಾಯ ಭವನದ ಶಂಕುಸ್ಥಾಪನೆಯನ್ನ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿಯವರು ಮತ್ತು ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ನಡೆದಿರತಕ್ಕಂಥ ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಪ್ರಹ್ಲಾದ್ ಜೋಶಿ ಅವರ ಅನುದಾನದಲ್ಲಿ ಇವತ್ತ ವಿಶೇಷವಾಗಿರ್ತಕ್ಕಂತಹ ನಮ್ಮ ಕ್ಷೇತ್ರದಲ್ಲಿ ಬಂಕಾಪುರ ಅಂದ್ರೆ ಧರ್ಮಕ್ಷೇತ್ರ, ಬಂಕಾಪುರ ಅಂದ್ರೆ ರಾಜವಡೆ, ಬಂಕಾಪುರ ಅಂದ್ರೆ ಒಂದು ಅದ್ಭುತ ಸಾಧನೆಯನ್ನ ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ಕೆಂಡದ ಮಠ ಅಂದ್ರೆ ಅದ್ಭುತವಾಗಿರ್ತಕ್ಕಂಥ ಅಭಿವೃದ್ಧಿಯ ಒಂದು ಮಠ, ದಾರಿದೀಪದ ಮಠ, ಬೆಳಕಿನ ಮಠ, ಬದುಕಿನ ಮಠ. ಅದು ಕೆಂಡದ ಮಠದ ಪರಮ ಪೂಜ್ಯ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅವರ ಪಾದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮ ಜೊತೆಗೆ ಮಾತನಾಡಿ ಅದ್ಭುತವಾಗಿರ್ತಕ್ಕಂಥ ಅಭಿವೃದ್ಧಿಯ ಚಿಂತನೆಗಳನ್ನ ಮಾತನಾಡಿರ್ತಕ್ಕಂತಹ ಮಾಜಿ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರು, ಗೆಳೆಯರು ಹಾಗೂ ಹಿರಿಯರು ಆಗಿರ್ತಕ್ಕಂತಹ ವಕೀಲರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲೇಶಣ್ಣ ಹರಿಜನ್ ಅವರೇ, ನಮ್ಮ ಜೊತೆಗೆ ಜೊತೆಯಾಗಿ ಹೆಜ್ಜೆಗೆ ಹೆಜ್ಜೆಯನ್ನು ನಡೆದು ಎಲ್ಲ ದಾರಿಯಲ್ಲಿ ಕೂಡ ಸತ್ಸಂಗ ಸತ್ಕಾರ್ಯಗಳಲ್ಲಿ ಪಾಲ್ಗೊಳ್ಳೋಣ ಅಂತಕ್ಕಂಥ ಭಾವನೆಯಿಂದ ಇವತ್ತ ರಾಯರು ಎಲ್ಲರೂ ಎಲ್ಲವನ್ನು ಕಾಯರು ಅಂತೇಳಿ ಹಿಂದೆ ಏನು ಹಿರಿಯರು ಹೇಳ್ತಿದ್ರು, ಅದೇ ಮಾರ್ಗದಲ್ಲಿ ವಾದಿರಾಜ್ ಕಟ್ಟಿ ಎಲ್ಲರೂ ವಾಜಣ್ಣ ವಾಜಣ್ಣ ಅಂತಾರ, ಸಿಕ್ಕಾವಷ್ಟೇ ಅಲ್ಲ, ಇಡೀ ಹಾವೇರಿ ಜಿಲ್ಲೆಯ ವಾಜಣ್ಣರಂದ್ರೆ ಧರ್ಮನಿಷ್ಠರು, ದಾನಿಗಳು, ಅನ್ನ ನೀಡುವಂತವರು ಅಂತಕ್ಕಂಥ ಹೆಸರಿದೆ. ಅವರ ಸುಪುತ್ರರಾಗಿರ್ತಕ್ಕಂತಹ ಉದ್ಯಮಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ನರಹರಿ ಕಟ್ಟಿಯವರೇ, ಅಚ್ಚುಕಟ್ಟಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಶಿಷ್ಯ, ನಮಗೆಲ್ಲ ಖಾಜ ಅಂದ್ರೆ ಆಜ ಅಂತೇವಿ ನಾವು. ಹಾ, ಅವನು ಎಲ್ಲ ಕಡೆನೂ ರಾಜ ಅಲ್ಲ, ಬಹಳ ಸುಂದರವಾಗಿ ಮಾತನಾಡ್ತಾನೆ. ಜಾತ್ಯತೀತ ಪಕ್ಷಾತೀತವಾಗಿ ಎಲ್ಲ ಕಡೆಯಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡು ಗ್ರಾಮ ಪಂಚಾಯತಿಯ ಸದಸ್ಯನಾಗಿ ಗ್ರಾಮದ ಎಲ್ಲ ಅಭಿವೃದ್ಧಿಯಲ್ಲಿ ತೊಡಗಿಕೊಂಡಿರ್ತಕ್ಕಂಥ, ಸುಂದರವಾಗಿ ಅಭಿವೃದ್ಧಿಯ ಮಾತನಾಡಿರ್ತಕ್ಕಂಥ ಖಾಜಾ ಅವರೇ, ಹಾಗೂ ಗ್ರಾಮ ಪಂಚಾಯತಿಯ ಇನ್ನೋರ್ವ ಸದಸ್ಯ ಮತ್ತು ನಮ್ಮ ಬೀಗ ಬಹಳ ಚಂದ ಮಾತಾಡಿದ. ಯಾಕಂದ್ರೆ ಮೂವತ್ತೈದು ವರ್ಷದ ಗೆಳತ್ಯಾನ, ಇದರ ಅರ್ಥ ಶಿವಳ್ಳಿ ಅವ್ರನ್ನ ಎನಿಸ್ಬೇಕಾಗ್ತದ. ನಾನು ಶಿವಳ್ಳಿಯರಿದ್ದಾಗ ಈ ಊರಾಗ ಅವನ ಶಿವಳ್ಳಿ ಮಾಡಿಬಿಟ್ಟಿದ್ದೆ ನಾನು. ಯಾಕಂದ್ರೆ ನಾನು ಒಬ್ಬ ಶಿವಳ್ಳಿ, ಇವರು ಒಬ್ಬ ಶಿವಳ್ಳಿ. ಬುಡ್ಡ ಚಿಲ್ಲೂರ ಅಂದ್ರೆ ಸಾಕವ. ಹಾ ನೋಡ್ರಿ ಹೆಂಗೈತಿ ಅಂದ್ರ ಅಷ್ಟು ಅದ್ಭುತವಾಗಿ ಸಾಧನೆಯನ್ನ ಮಾಡಿ ಇವತ್ತ ಆ ಅನುಭವಗಳನ್ನ ನಮ್ಮ ನಿಮ್ಮೆಲ್ಲರ ಜೊತೆಗೆ ಹಿಂದೆ ಬಂದು ನಡೆದಿರ್ತಕ್ಕಂಥ ದಾರಿಯನ್ನ ಇವತ್ತ ಬಸವರಾಜ ಬೊಮ್ಮಾಯಿಯವರು, ಪ್ರಹ್ಲಾದ್ ಜೋಶಿ ಅವರು ಮಾಡಿರ್ತಕ್ಕಂಥ ಸೇವೆ ಪಕ್ಷಾತೀತವಾಗಿ ಸಂಪೂರ್ಣವಾಗಿ ಗ್ರಾಮಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನ ಇವತ್ತ ನಮ್ಮ ಚಿಲ್ಲೂರು ಅವರು ಹೇಳಿದ್ದಾರೆ. ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಜೊತೆಗೆ ಹಿರಿಯರಾಗಿರ್ತಕ್ಕಂಥ ನಮ್ಮ ನಿಂಗಣ್ಣವರೇ, ಈ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಈಶ್ವರಣ್ಣವರೇ, ಮತ್ತ ನಮ್ಮ ವಕೀಲರಾಗಿರ್ತಕ್ಕಂಥ ಕೋಟಪ್ಪ ಅವರೇ, ಹಾಗೂ ನನ್ನ ಶಿಷ್ಯ ಹಾಗೂ ಪ್ರತಿಯೊಂದು ಹಂತದಲ್ಲಿ ಕೂಡ ಒಳ್ಳೆಯ ಸೇವೆಯನ್ನು ಮಾಡ್ತಕ್ಕಂತಹ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂತಹ hubballi ಅವರೇ, ಬುಡ್ಡ hubballi ಅವರೇ, ಹಾಗೂ ನದಾಪ್ ಅವರೇ, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನದಾಪ್ ಅವರೇ, ಹಾಗೂ ಹಿರಿಯರಾಗಿರ್ತಕ್ಕಂಥ ದ್ಯಾಮನಗೌಡ್ರೆ, ಹಾಗೂ ಹಿರಿಯರಾಗಿರ್ತಕ್ಕಂಥ ಮಾದೇವಣ್ಣ ಲಂಡತ್ನವರೇ, ಹಾಗೂ ನನ್ನ ಶಿಷ್ಯ ಗ್ರಾಮ ಪಂಚಾಯತಿಯ ಕಬನೂರಿನ ಅಧ್ಯಕ್ಷನಾಗಿರ್ತಕ್ಕಂತಹ ದೇವಣ್ಣ ಸೊಲ್ಟೂರ್ ಅವರೇ, ಫಕೀರಣ್ಣ ಅವರೇ, ಹಾಗೂ ನಮ್ಮ ಖಾದರ್ ಪಟೇಲ್ ಅವರೇ, ಕಾರಡಿಗೆ ಅವರೇ, ಚುಲ್ಲೂರ್ ಅವರೇ, ನದಾಪ್ ಅವರೇ, ಹಾಗೂ ಲಂಡತ್ನವರೇ, ಹೊನ್ನಪ್ಪ ಅವರೇ, ಬರ್ಮಣ್ಣವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ ಹಾಗೂ ಎಲ್ಲ ಯುವಕರೇ ಹಾಗೂ ಸಮಿತಿಯ ಸರ್ವ ಸದಸ್ಯರೇ ಹಾಗೂ ಎಲ್ಲ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂತಹ ಬಿಶೆಟ್ಟಿ ಬಂಧುಗಳೇ, ಜೊತೆಗೆ ಬರ್ಮಣ್ಣವರ ಬಂಧುಗಳೇ ಹಾಗೂ ಎಲ್ಲ ಗುರು ಹಿರಿಯರೇ, ಗ್ರಾಮದ ಎಲ್ಲ ಜಾತ್ಯತೀತವಾಗಿ ಎಲ್ಲ ಸೇವೆ ಮಾಡ್ತಕ್ಕಂಥ ಮಹನೀಯರೇ ಹಾಗೂ ರವಿ ಬಿಶೆಟ್ಟಿ ಅವರೇ, ಜಗದೀಶ್ ಬಿಶೆಟ್ಟಿ ಅವರೇ, ನಿಮ್ಮ ಹೃದಯಕ್ಕೆ ನನ್ನ ನಮಸ್ಕಾರಗಳು. ಈಗ ಚಲೋ ಆತ ನಿಮ್ಮ ಭಾಷಣ ಅನ್ಬೇಡ್ರಿ, ಆದ್ರೆ ನನ್ನ ದೊಡ್ಡ ಭಾಷಣ ಯಾವಾಗಲೂ ಒಂದೆರಡು ನಿಮಿಷ ಜಾಸ್ತಿ ಇರ್ತೈತೆ ಅಷ್ಟೇ. ಉಳ್ದಾದ್ದೆಲ್ಲ ಗುರುಗಳಿಗೆ ಗೊತ್ತಿದೆ, ಆದ್ರೆ ನಾ ಭಾಳ ವೇಳೆ ತಗೊಳ್ಳೋದಿಲ್ಲ.